Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಇಂದು ಪ್ರಭು ಶ್ರೀರಾಮನವಮಿ. ಶಿವಸ್ಮಾರಕ ಪೂಜನ ಗ್ರೂಪ್, ಶ್ರೀ ಜಗದಂಬೆ ಗ್ರೂಪ್ ಅಂಕ್ಲೆ ರೋಡ್ ಇವರಿಂದ ಪ್ರಭು ಶ್ರೀರಾಮನವಮಿ ಆಚರಣೆ ಮಾಡಲಾಯಿತು. ಶ್ರೀರಾಮನ ಫೋಟೋ ಪೂಜೆ ಮಾಡಿ, ಹೂ ಮಾಲೆ ಹಾಕಿ, ಆರತಿ ಅಂದು ನೈವೇದ್ಯವನ್ನು ಹಿಡಿದು ಶ್ರೀರಾಮನವಮಿಯ ಭಕ್ತಿಮಯವಾಗಿ ಆಚರಣೆ ಮಾಡಲಾಯಿತು. ಇಲ್ಲಿಯ ಛತ್ರಪತಿ ಶಿವಾಜಿ ಮಹಾರಾಜ್ ಪುತ್ಥಳಿ ಹತ್ತಿರ, ಶಿವಾಜಿ ಚೌಕ್, ಸಂಕೇಶ್ವರ್. ಇಲ್ಲಿ ಶ್ರೀ ಜಗದಂಬಾ ಗ್ರೂಪ್, ಶಿವಸ್ಮಾರಕ್ ಪೂಜನ್ ಗ್ರೂಪ್ ವತಿಯಿಂದ ಭಕ್ತಿಮಯಿಂದ ಶ್ರೀರಾಮನವಮಿ ಆಚರಣೆ ಮಾಡಲಾಯಿತು. ಉಪಸ್ಥಿತಿ ಶಿವಶಂಕರ್ ಭೋಸ್ಲೆ, ವಿನೋದ್ ಸಾಳೆ, ಆದಿತ್ಯ ಭೋಸ್ಲೆ, ಸಂದೀಪ್ ದೇಸಾಯಿ, ಅವಿನಾಶ್ ನಲೋಡೆ, ಸಂತೋಷ್ ಹತ್ನೂರಿ, ಅಮೋಲ್ ಗೊಂದಳಿ, ಡಾಕ್ಟರ್ ಮಂದಾರ್ ಹವಳ್, ಜಯು ಸಾವಂತ್, ನವಿ ಹುಣಸಾಳಿ, ಸಚಿನ್ ಸಪಾಟೆ, ಸಂತೋಷ್ ಸತ್ನಾಯಕ್, ಅಕ್ಷಯ್ ಪವಾರ್ ಮುಂತಾದವರು ಈ ಒಂದು ಶ್ರೀರಾಮನವಮಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
मारिता मारिता घ्यावे राज्य आपुले.
देशद्रोही तितके कृत्ये मारोनी घालावे परते देवता.
जय श्रीराम, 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 जय श्रीराम.